ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸೈಬರ್ ಕ್ರೈಮ್ಗೆ ಮರುಳಾಗಿ ಬರೋಬ್ಬರಿ ಎಪ್ಪತ್ತೇಳು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಕಳೆದುಕೊಂಡ ಸಿದ್ದಾಪುರದ ಯುವಕ. ಛೇ ಛೇ ಛೇ, ಏನ್ರಿ ಇದು? ಶಿರಸಿ ನಗರದಲ್ಲಿ ಬರಪೂರ ಮುಂಗಾರು, ನಗರದ ತಗ್ಗು ಪ್ರದೇಶವೆಲ್ಲ ಜಲಾಮಯ. ಕಾಡಿನಿಂದ ನಾಡಿಗೆ ಬಂದ ಜಿಂಕೆಯನ್ನು ರಕ್ಷಿಸಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ ಗ್ರಾಮಸ್ಥರು. ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಬಸ್, ಈರ್ವರಿಗೆ ಗಂಭೀರ ಗಾಯ, ಹತ್ತಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯ. ಚಿಂದಿ ಚಿತ್ರಾನ್ನವಾದ ಮುಂಡಗೋಡ ಹುಬ್ಬಳ್ಳಿ ರಸ್ತೆ, ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿರುವ ವಾಹನದಾರರು. ಗ್ರಾಮೀಣ ಭಾಗದಲ್ಲಿ ಮುಂಗಾರಿನ ಹರುಷಧಾರೆ, ಬಿಸಿಲಿನಿಂದ ಮುದುಡಿ ಅರಳುತ್ತಿರುವ ಕೆರೆಕಟ್ಟೆಗಳು. ಇರುಳು ಕಂಡ ಬಾವಿಲಿ ಹಗಲು ಹಾರದಂಗೆ ಅನ್ನೋ ಮಾತು ಬಹುಶಃ ಇಂಥವರನ್ನೇ ನೋಡಿ ಮಾಡಿರ್ಬೇಕು. ಸೈಬರ್ ಕ್ರೈಮ್ ಬಗ್ಗೆ ಜಾಗೃತಿ ವಹಿಸಿ ಎಂದು ಸಾವಿರ ಸಾವಿರ ಬಾರಿ ಹೇಳಿದ್ರು ಪುನಃ ಪುನಃ ಮತ್ತದೇ ತಪ್ಪನ್ನ ಮಾಡಿ ಹೊಂಡಕ್ಕೆ ಬಿದ್ದು ಎಬ್ಬಿಸಲು ಪೊಲೀಸರ ಮೊರೆ ಹೋಗ್ತಿದ್ದಾರೆ. ಇದರಲ್ಲಿ ಮತ್ತೇನು ವಿಶೇಷವಿಲ್ಲ. ಸುಲಭವಾಗಿ ಹಣ ಮಾಡೋ ಅತಿ ಆಸೆಗೆ ಇಂಥದ್ದೆಲ್ಲ ಮೈ ಮೇಲೆ ಎಳೆದುಕೊಳ್ತಾರೆ. ಸಿದ್ದಾಪುರ ತಾಲೂಕಿನ ಸರ್ಕುಳಿ ಗ್ರಾಮದ ಇಪ್ಪತ್ತೇಳು ವರ್ಷದ ಆದಿತ್ಯ ಸುಧಾಕರ್ ಹೆಗಡೆ ಎಂಬುವರು ಸೈಬರ್ ಮೋಸಕ್ಕೆ ಬಲಿಯಾಗಿ ಬರೋಬ್ಬರಿ ಎಪ್ಪತ್ತೇಳು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಕಳೆದುಕೊಂಡಿದ್ದಾರೆ. ಇದರಲ್ಲಿ ಮೋಸ ಮಾಡಿದವರು ಯಾರೆಂದು ಕೂಡ ಆದಿತ್ಯರವರಿಗೆ ಗೊತ್ತಿಲ್ಲ. ಅಷ್ಟೊಂದು ನಿಗೂಢವಾಗಿ ಮೋಸ ಮಾಡಿದ್ದಾರೆ. ಇವರ ಟೆಲಿಗ್ರಾಮ್ ಅಕೌಂಟ್ಗೆ ಅಮಿಷಾ ಹೆಸರಿನ user name at Amu one two five five ಇದರಿಂದ ಟೆಕ್ಸ್ಟ್ ಮೆಸೇಜ್ ಬಂದಿದೆ. ಇದನ್ನ ಹಿಂಬಾಲಿಸಿದ ಆದಿತ್ಯ ಪ್ರಾಡಕ್ಟ್ ರಿವ್ಯೂ ಮಾಡಿದರೆ ಕಮಿಷನ್ ಬರುವ ಆಸೆಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ಕಳೆದುಕೊಂಡಿದ್ದಾರೆ. ಸೊ ಇನ್ನಾದರೂ ಎಚ್ಚರ, ಎಚ್ಚರ, ಎಚ್ಚರ.
ಬಿಡುವಿಲ್ಲದೆ ಸುರಿಯುತ್ತಿರುವ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿ ವಾಹನ ಹಾಗೂ ಜನಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ನಗರದ ತಗ್ಗು ಪ್ರದೇಶವಾದ ದುಂಡುಶಿ ನಗರದಲ್ಲಿ ಈ ವರ್ಷವೂ ಕೂಡ ಮಳೆಯ ನೀರು ನಿಂತು ಕೋಲಾಹಲ ಎಬ್ಬಿಸಿದ್ದು, ದ್ವಿಚಕ್ರ ವಾಹನ ಇರಲಿ ನಾಲ್ಕು ಚಕ್ರದ ವಾಹನ ಕೂಡ ಸಂಚಾರ ಮಾಡದ ಸ್ಥಿತಿ ಎದುರಾಗಿದೆ. ನಗರಸಭೆಯ ನಿರ್ಲಕ್ಷ್ಯತನವೇ ಇಷ್ಟೆಲ್ಲ ತಾಪತ್ರಯಕ್ಕೆ ಕಾರಣವೆಂದು ಜನರು ದೂರಿದ್ದಾರೆ. ಇದೇ ರೀತಿಯಾಗಿ ಬಿಸಲಕೊಪ್ಪದಲ್ಲೂ ವ್ಯಾಪಕವಾಗಿ ಮಳೆ ಸುರಿಯುತ್ತಿದ್ದು, ಇಲ್ಲಿಯೂ ಕೂಡ ಜನಜೀವನ ಅಸ್ತವ್ಯಸ್ತಗೊಂಡಿದೆ.
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ಬ್ಯಾಂಕಿನ ಶತಮಾನೋತ್ಸವ ಸಂದರ್ಭದಲ್ಲಿ ಘೋಷಿಸಲ್ಪಟ್ಟಂತೆ ಮುಂಡಗೋಡ ತಾಲೂಕಿನ ಪಾಳಾದಲ್ಲಿ ಬ್ಯಾಂಕಿನ ಐವತ್ನಾಲ್ಕನೆಯ ಶಾಖೆಯನ್ನು ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಶತಮಾನೋತ್ಸವ ಶಾಖೆಯಾಗಿ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ದಿನಾಂಕ ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ. ಸ್ಥಳ ಶ್ರೀ ರಾಮನಗೌಡ ಪಾಟೀಲ ಇವರ ಕಟ್ಟಡ, ಪಾಳ ಬಸ್ ಸ್ಟ್ಯಾಂಡ್ ಹತ್ತಿರ, ಹಾನಗಲ್ ರಸ್ತೆ, ಪಾಳ ಐವತ್ತೆಂಟು ಹದಿಮೂರು ನಲವತ್ತಾರು, ತಾಲೂಕ್ ಮುಂಡಗೋಡ್, ಉತ್ತರ ಕನ್ನಡ. ಶಾಖೆಯ ಪ್ರಾರಂಭಕ್ಕೆ ತಮ್ಮನ್ನು ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ.
ಮುಂಡಗೋಡ ತಾಲೂಕಿನ ಪಾಳದಲ್ಲಿ ಕಾಡಿನಿಂದ ನಾಡಿಗೆ ಬಂದು ಬೀಡಾಡಿ ನಾಯಿಗಳಿಂದ ದಾಳಿಗೊಳಗಾಗಿದ್ದ ಜಿಂಕೆಯನ್ನು ಗ್ರಾಮಸ್ಥರಾದ ಚಂದ್ರಗೌಡ, ಶಿವಗೌಡ, ಬಸವನಗೌಡ ಪಾಟೀಲ್ ಸೇರಿದಂತೆ ಅನೇಕ ಗ್ರಾಮಸ್ಥರು ರಕ್ಷಣೆ ಮಾಡಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. ಕುಮಟಾ ರಸ್ತೆ ಬಂಡಲದ ಸಮೀಪ ಪ್ರಯಾಣಿಕರಿದ್ದ ಖಾಸಗಿ ಬಸ್ ಪಲ್ಟಿ ಹೊಡೆದು ಗಟಾರಕ್ಕೆ ಬಿದ್ದಿದ್ದರಿಂದ ಹತ್ತಕ್ಕೂ ಹೆಚ್ಚಿನ ಪ್ರಯಾಣಿಕರು ಗಾಯಗೊಂಡರೆ, ಈರ್ವರು ಪ್ರಯಾಣಿಕರು ತೀವ್ರವಾಗಿ ಗಾಯಗೊಂಡಿದ್ದು ಟಿಎಸ್ಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿದೆ ಎಂದು ತಿಳಿದು ಬಂದಿದೆ.
ಸ್ಥಳಾಂತರ ಮತ್ತು ಆಮಂತ್ರಣ.
ಈ ಹಿಂದೆ ಶಿರಸಿ ಬಣ್ಣದ ಮಠದ ಹಳೆಯ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀ ಗುರುಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಿಂದ ಅದೇ ಬಣ್ಣದ ಮಠದ ಹೊಸ ಕಟ್ಟಡದಲ್ಲಿ ಸ್ಥಳಾಂತರಗೊಳ್ಳಲಿದೆ. ಅಂದು ಬೆಳಿಗ್ಗೆ ಆರು ಗಂಟೆಗೆ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲಕ್ಷ್ಮೀ ಪೂಜೆ ಹಾಗೂ ಮಹಾಗಣಪತಿ ಪೂಜೆ ನಡೆಯಲಿದೆ ಮತ್ತು ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಎಂದಿನಂತೆ ಗ್ರಾಹಕರಿಗೆ ತನ್ನ ಸೇವೆ ಆರಂಭಿಸಲಿದೆ. ಗ್ರಾಹಕರು ಮತ್ತು ಸಾರ್ವಜನಿಕರು ಸಹಕರಿಸಲು ವಿನಂತಿ. ಪೂಜಾ ಕಾರ್ಯಕ್ಕೆ ತಮ್ಮನ್ನೆಲ್ಲ ಆಮಂತ್ರಿಸುವ ಅಧ್ಯಕ್ಷರು ಎಸ್ ಬಿ ಹಿರೇಮಠ್ ಹಾಗೂ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಸಿಬ್ಬಂದಿ ವರ್ಗ. Shri Gurusiddeshwara cooperative credit society limited, Bannada Math, Chowkimath, Sirsi. ಸಂಘದ ಸದಸ್ಯರ ಗಮನಕ್ಕೆ: ನೂತನ ಕಚೇರಿ ಪ್ರಾರಂಭದಲ್ಲಿ ಸಂಘದ ಸದಸ್ಯರಿಗೆ ವಿಶೇಷ ಕೊಡುಗೆಯಾಗಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅವಧಿಯಲ್ಲಿ ಗುರುಸಿದ್ದೇಶ್ವರ ಕ್ಯಾಶ್ ಸರ್ಟಿಫಿಕೇಟ್ನಲ್ಲಿ ತೊಡಗಿಸಿದ ಠೇವಣಿ ಹಣವನ್ನು ತೊಂಬತ್ತು ತಿಂಗಳಲ್ಲಿ ದ್ವಿಗುಣ ಮಾಡಿಕೊಡಲಾಗುವುದು.
ಈ ರಸ್ತೆ ಮುಂಡಗೋಡ್ನಿಂದ ಹುಬ್ಬಳ್ಳಿ ಮಹಾನಗರಕ್ಕೆ ಸಾಗುವ ಪ್ರಮುಖ ರಸ್ತೆ. ಈ ರಸ್ತೆ ವಾಹನ ನಿಬಿಡ ರಸ್ತೆಯಾಗಿದ್ದು ದ್ವಿಚಕ್ರ ವಾಹನಕ್ಕಿಂತ ಭಾರೀ ಗಾತ್ರದ ವಾಹನಗಳೇ ಹೆಚ್ಚಾಗಿ ಸಂಚಾರ ಮಾಡುತ್ತವೆ. ಈ ರಸ್ತೆ ವಾಣಿಜ್ಯ ವಹಿವಾಟಿಗೆ ಮುಖ್ಯ ರಸ್ತೆಯಾದರೂ ಕೂಡ ಜನಪ್ರತಿನಿಧಿಗಳಿಂದ ದಿವ್ಯ ನಿರ್ಲಕ್ಷ್ಯತನಕ್ಕೆ ಒಳಗಾಗಿದೆ ಎನ್ನಲು ರಸ್ತೆ ಮೇಲೆ ಬಿದ್ದಿರುವ ರಂಗೋಲಿಯಂತೆ ಬಿದ್ದಿರುವ ಹೊಂಡಗಳೇ ಸಾಕ್ಷಿಯಾಗಿದೆ. ಈ ರಸ್ತೆಯಲ್ಲಿ ಭಾರೀ ಗಾತ್ರದ ಹೊಂಡಗುಂಡಿಗಳು ಬಿದ್ದಿರುವುದರಿಂದ ಸಂಚಾರಕ್ಕೆ ಭಾರಿ ಸಮಸ್ಯೆಯನ್ನುಂಟು ಮಾಡಿದೆ. ಇಲ್ಲಿ ದಿನನಿತ್ಯ ಸಂಚರಿಸುವ ಜನರು ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಾ ಸಾಗುತ್ತಿದ್ದಾರೆ. ಸುಳ್ಳಳ್ಳಿ, ಬಸವಕೊಪ್ಪ ಹಾಗೂ ಕವಲಗಿಗೆ ಹೋಗುವ ಮಾರ್ಗ ಇದಾಗಿದ್ದು, ಇಲ್ಲಿ ರಸ್ತೆ ಬದಲಿಗೆ ಹೊಂಡ ಉದ್ಭವವಾಗಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನು ಸಾರಿ ಸಾರಿ ಹೇಳುತ್ತಿದೆ. ಶಾಲಾ ಮಕ್ಕಳ ಹಿತದೃಷ್ಟಿಯಿಂದಾದರೂ ರಸ್ತೆ ಸರಿಪಡಿಸಬೇಕೆನ್ನುವ ಬಲವಾದ ಕೂಗು ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಮಂಡ್ಯ ಹಾಗೂ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಅಭೂತಪೂರ್ವ ಜಯಗಳಿಸಿ ಲೋಕಸಭಾ ಸದಸ್ಯರಾಗಿ ಚುನಾಯಿತರಾಗಿರುವ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಮತ್ತು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇವರನ್ನು ಚುನಾಯಿಸಿದ ಕ್ಷೇತ್ರದ ಮತದಾರ ಬಂಧುಗಳಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ ಜೆಡಿಎಸ್ ಮುಖಂಡರು ಹಾಗೂ ಖ್ಯಾತ ಉದ್ಯಮಿಗಳು ಮತ್ತು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಸಿರ್ಸಿ. ಸಿರ್ಸಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮುಂಗಾರು ಜೋರಾಗಿದ್ದು ಬಿಸಿಲಿನಿಂದ ಒಣಗಿದ್ದ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವ ಕೆಲಸ ಮಾಡುತ್ತಿದೆ. ಹನುಮಂತಿ ಕೆರೆ ಒಂದೆರಡು ಮಳೆಗೆ ತುಂಬಿ ಹರಿಯುತ್ತಿದ್ದು, ಕೆರೆಯ ದಡದಲ್ಲಿ ಟೆಂಟ್ ಹಾಕಿ ವಾಸ ಮಾಡುತ್ತಿದ್ದ ಕಾರ್ಮಿಕರು ಜಾಗ ಖಾಲಿ ಮಾಡುತ್ತಿದ್ದಾರೆ. ಸದ್ಯದ ಸ್ಥಿತಿಯಲ್ಲಿ ಮುಂಗಾರು ಗ್ರಾಮೀಣ ಭಾಗದ ಜನರಿಗೆ ಆಶಾದಾಯಕವಾಗಿ ಕಾಣುತ್ತಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.